ಯೋಜನೆ ಅಡಿಯಲ್ಲಿ ಮಾಡಿರುವ ಕಾಮಗಾರಿಗೆ ಪುನಃ ಅದೇ ಕಾಮಗಾರಿಗೆ ಶಾಸಕರ ಅನುದಾನದಲ್ಲಿ 5 ಲಕ್ಷ ಹಣ ಪಡೆದಿರುವ ಗಂಭೀರ ಆರೋಪ ಕೋಲಾರ ಜಿಲ್ಲೆಯಲ್ಲಿ ಕೇಳಿ ಬರ್ತಾ ಇದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾರಮಾಕಲಪಲ್ಲಿ ಗ್ರಾಮದಲ್ಲಿ ಕೇಳಿ ಬರ್ತಾ ಇದೆ. ನಾರಮಾಕಲಪಲ್ಲಿ ಗ್ರಾಮದ ಅರಣ್ಯದಿಂದ ಕೆರೆಯ ತನಕ ಮುಂದುವರಿದ ಕಾಮಗಾರಿಯನ್ನ 2021-22ನೇ ಸಾಲಿನಲ್ಲಿ ನರೇಗಾ ಯೋಜನೆಯಲ್ಲಿ ಕಾಮಗಾರಿ ಮಾಡಲಾಗಿದ್ದು, ಅದೇ ಕಾಮಗಾರಿಗೆ ಶಾಸಕರ ಅನುದಾನದ ಅಡಿಯಲ್ಲಿ ಗುತ್ತಿಗೆದಾರರಾದ ಒಳಗೇರನಹಳ್ಳಿ ಶಿವಾರೆಡ್ಡಿ ಎಂಬುವವರು ಕಾಮಗಾರಿಯನ್ನ ಮಾಡದೆ ನರೇಗಾ ಕಾಮಗಾರಿಯನ್ನೇ ಬಳಕೆ ಮಾಡಿಕೊಂಡು ಹೆಸರನ್ನು ಬದಲಿಸಿ ನಾರಮಾಕಲಪಲ್ಲಿ ಗ್ರಾಮದ ಊರು ಮುಂದೆ ಕೆರೆ ಕಾಲುವೆ ನಿರ್ವಹಣಾ ಕಾಮಗಾರಿ ಅಂತ ಹೆಸರು ನಮೂದಿಸಿ 20-2-2024ರಲ್ಲಿ 5 ಲಕ್ಷ ಬಿಲ್ ಪಡೆದಿದ್ದಾರೆ. ಇನ್ನು ಶಾಸಕರಿಂದ ಅಧಿಕಾರಿಗಳಿಗೆ ಒತ್ತಡವನ್ನು ಸಹ ಏರುತ್ತಿದ್ದಾರೆ ಅಂತ ನಾರಮಾಕಲಹಳ್ಳಿ ಗ್ರಾಮದ ವೆಂಕಟರಾಮರೆಡ್ಡಿ ಆರೋಪಿಸಿದ್ದು, ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಹಾಗೂ ಗುತ್ತಿಗೆದಾರನ ಲೈಸೆನ್ಸ್ ಸಹ ರದ್ದು ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಎನ್ ವೆಂಕಟರಾಮರೆಡ್ಡಿ, ನಾರಮಾಕಲಹಳ್ಳಿ ಗ್ರಾಮ, ರೋಣೂರು ಪಂಚಾಯಿತಿ. ನಾನು ನಿಮ್ಮಲ್ಲಿ ಮನವರಿಕೆ ಮನವರಿಕೆ ಅಂದರೆ, ನಾವು MGNREGಯಲ್ಲಿ 2021-22ರಲ್ಲಿ ನಾರಮಾಕಲಹಳ್ಳಿ ಕೆರೆಯಿಂದ ಅರಣ್ಯದ ಕೆರೆ ನಾರಮಾಕಲ ಅರಣ್ಯದಿಂದ ಕೆರೆಯವರೆಗೂ ಕಾಲುವೆ ಕೆಲಸ ಮುಂದುವರೆದ ಕಾಮಗಾರಿ ಮತ್ತು ರಿವಿಟ್ಮೆಂಟ್ ಮಾಡಿದ್ದು, ಅದರ ಕಾಮಗಾರಿ ಮುಕ್ತಾಯವನ್ನು ಮಾಡಿರುತ್ತೇವೆ. ಅದೇ ಕಾಮಗಾರಿಗೆ ಶಾಸಕರ ಅನುದಾನದಲ್ಲಿ ಗುತ್ತಿಗೆದಾರರು ನಾರಮಾಕಲಹಳ್ಳಿ ಊರು ಮುಂದೆ ನಾರಮಾಕಲಹಳ್ಳಿ ಗ್ರಾಮದ ಊರು ಮುಂದೆ ಕೆರೆ ಕಾಲು ನಿರ್ಮಾಣ ಕಾಮಗಾರಿ ಅಂತ ಶಾಸಕರ ಅನುದಾನದಲ್ಲಿ 5 ಲಕ್ಷ ರು ಬಿಲ್ಲು ಮಂಜೂರು ಮಾಡಿಕೊಂಡು ಬಿಲ್ಲು ಪಡೆದಿರುತ್ತಾರೆ. ಯಾವುದೇ ಕೆಲಸ ನಿರ್ವಹದೆ ಈ ಕಾಮಗಾರಿಯನ್ನು ಗುತ್ತಿಗೆದಾರ ಬಿಲ್ಲು ಪಡೆದಿದ್ದಾರೆ. ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಮಾತಾಡಿದ್ರೆ MLA ಶಾಸಕರು ಕಾಲ್ ಮಾಡ್ತಾರೆ, ನಾವು ಮಾಡಲೇಬೇಕು ಅಂತ ಅಧಿಕಾರಿಗಳು ಹೇಳ್ತಾರೆ. ಅದರಿಂದ ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಗುತ್ತಿಗೆದಾರನ ಲೈಸೆನ್ಸ್ ರದ್ದು ಮಾಡಬೇಕಾಗಿ ನಿಮ್ಮಲ್ಲಿ ಮನವರಿಕೆ ಮಾಡುತ್ತೇವೆ. ಇಲ್ಲ ನೀವು ರದ್ದು ಮಾಡಿದ್ರೆ ಮುಂದಿನ ಮುಂದಿನ ಎಲ್ಲ ಕಾಮಗಾರಿ ಇದೇ ಥರ ಮಾಡಿದ್ದು, ಹಲವಾರು ಕಾಮಗಾರಿಗಳು ಇದೇ ಕೆಲಸ ಮಾಡ್ಕೊಂಡು ಬಂದಿದ್ದು. ನಾರಮಾಕಲಹಳ್ಳಿ ಗ್ರಾಮದ ಊರು ಊರು ಕೊಳವೆ, ಎರಡು ಕೊಳವೆ ಹೋಗಲಿದ್ದು, ಅದರಲ್ಲಿ ಎರಡು ಬೋರ್ವೆಲ್ ಬಿಡದೆ ನಾನು ಬೋರ್ವೆಲ್ ಮೋಟ್ರ್ ಬಿಟ್ಟಿದ್ದೀನಿ ಅಂತ PDO ಹತ್ರ ಬ್ಲಾಕ್ ಮೇಲ್ ಮಾಡಿ ಎರಡು ಫೋಟೋಗಳು ತಗೊಂಡು ಅವು ವಾಟರ್ ಗ್ರಾಮ ನಿರ್ಮಾಣ ಇಲಾಖೆಗೆ ಬಿಲ್ಲನ್ನು ಸಲ್ಲಿಸಿರ್ತಾರೆ. ಅಲ್ಲಿ ನಾವು ಅರ್ಜಿ ಕೊಟ್ಟಾಗ ಅದು ಸ್ಟಾಪ್ ಆಗಿರುತ್ತೆ, ಆ ಮೋಟ್ರ್ಗಳು ಬಿಟ್ಟಿಲ್ಲ. ಮತ್ತು PDO pressure ಮಾಡಿ ಲೆಟರ್ ಕೊಡಬೇಕು ಅಂತ PDO pressure ಮಾಡಿದ್ರು. PDO ನಾನು ನೀವು ಬಿಟ್ಟಿಲ್ಲ ಮೋಟ್ರ್ಗಳು, ನಾನು ಲೆಟರ್ ಕೊಡಲ್ಲ ಅಂತ PDO ಹೇಳ್ತಾರೆ. ಇವಾಗ ಅದು ಬಿಲ್ ಅಲ್ಲಿ ಸ್ಟಾಪಲ್ಲಿದೆ. ಇದು ಬಿಲ್ಲು ಕಾಮಗಾರಿ ಅದು ಬಿಲ್ ಪಡೆದಿರುತ್ತಾರೆ. ಇದನ್ನು ಕೂಲಂಕುಷವಾಗಿ ತನಿಖೆ ಮಾಡಿ ಸರ್ಕಾರದ ಹಣವನ್ನು ಗುಳು ಮಾಡ್ತಾ ಇರುವ ಅಧಿಕಾರಿಗಳಿಗೂ ಮತ್ತು ಕಾಂಟ್ರಾಕ್ಟ್ಗೂ ಬುದ್ಧಿ ಕಲಿಸಬೇಕು.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ತೊಗೊಂಬಂದಿದ್ದೆ.
ಮತ್ತು ನಾವು RTIಗೆ ಸಲ್ಲಿಸಿ 3 ತಿಂಗಳಾದರೂ ಅಧಿಕಾರಿಗಳು RTI ಕೊಡದೆ ಸತಾಯಿಸ್ತಾ ಇದ್ದಾರೆ. ನಾವು RTI record ಕೇಳಿ 3 ತಿಂಗಳಾಗಿದೆ. ನಾವು RTIಯಲ್ಲಿ ಕೇಳಿ ಅಧಿಕಾರಿಗಳು ರೆಕಾರ್ಡ್ ಕೊಡದೆ ಸತಾಯಿಸ್ತಾರೆ. ನಾವು ಈ ಕಾಮಗಾರಿ WA ಅವ್ರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೀವಿ, AW ಅವ್ರಿಗೂ ಮನವರಿಕೆ ಮಾಡ್ಕೊಡ್ತೀವಿ, JA ಅವ್ರಿಗೂ ಮನವರಿಕೆ ಮಾಡಿಕೊಡ್ತೀವಿ. ಎಷ್ಟೇ ಮನವರಿಕೆ ಮಾಡಿದ್ರು ಅವರು ನಮಗೆ ಶಾಸಕರು ಕಾಲ್ ಮಾಡ್ತಾರೆ, ನಾವು ಮಾಡಲೇಬೇಕು ಅಂತ ಅವ್ರು ಹೇಳ್ತಾರೆ. ಈಗ ಗುತ್ತಿಗೆದಾರರು ಎಲ್ಲಿ ಕೆಲಸ ಮಾಡಿದೆ, ಇದೇ ಕೆಲಸ ಮಾಡದೆ ಕಾಮಗಾರಿಗಳನ್ನು ಬಿಲ್ ಮಾಡಿಸ್ಕೊಂಡು ಕೋಟಿ ಕೋಟಿ ಹಣ ಗುಳು ಮಾಡ್ತಾ ಇದ್ದಾರೆ.
ಮುಂದುವರಿಸ್ತಾರೆ.
ಗುತ್ತಿಗೆದಾರರ ಹೆಸರು ಹೇಳ್ರಿ.
ಗುತ್ತಿಗೆದಾರರ ಹೆಸರು ಹೊಳಗೇರಿನಲ್ಲಿ ಶಿವಾರೆಡ್ಡಿ ಎಸ್.
ಯಾವ ವರ್ಷದಲ್ಲಿ ಕಾಮಗಾರಿ ಮಾಡಿರುವಂಥದ್ದು, ಅವ್ರು ಬಿಲ್ ಪಡೆದಿರುವಂಥದ್ದು?
ಅವ್ರು ಬಿಲ್ ಪಡೆದಿರುವುದು 20-2-2024ರಲ್ಲಿ.
ನೀವು ಕಾಮಗಾರಿ ಮಾಡಿರುವಂಥದ್ದು?
ನಾವು ಕಾಮಗಾರಿ ಮಾಡಿದ್ರು 2021-22.
ಈ ವಿಚಾರವಾಗಿ ಏನಾದರೂ ಅಧಿಕಾರಿಗಳ ಗಮನಕ್ಕೆ ತಂದ್ರೆ?
ಅಧಿಕಾರಿಗಳ ಗಮನಕ್ಕೆ ತೆಗೆದು RTL ಅರ್ಜಿನೂ ಕೇಳಿದ್ದೀವಿ. ಅವರ ಅಧಿಕಾರಿಗಳು ನಾವು ಡಬ್ಲ್ಯೂಗೂ ಗಮನಕ್ಕೆ ತಂದಿದ್ದೀವಿ, AW ಅವ್ರ ಗಮನಕ್ಕೆ ತಂದಿದ್ದೀವಿ, J ಅವ್ರ ಗಮನಕ್ಕೆ ತಂದಿದ್ದೀವಿ. ಅವ್ರು ನಮಗೆ ಮೇಲಿಂದ ಶಾಸಕರು ಒತ್ತಡ ಇದೆ, ನಾವು ಮಾಡಲೇಬೇಕು ಅಂತ ಅವ್ರು ಹೇಳ್ತಾರೆ.